ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಇಂಡಿಯನ್ ಆರ್ಮಿದ ಬಗ್ಗೆ ಒಂದು ನೇಮಕಾತಿ ಬಗ್ಗೆ ಒಂದು ಇನ್ಫಾರ್ಮೇಷನ್ ಇದೆ. ಇದು ಟಿ ಆರ್ಮಿದು ಇಲ್ಲಿರ್ತಕ್ಕಂಥ ಹುದ್ದೆಗಳ ಬಗ್ಗೆ ತಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಇವಾಗ ತುಂಬ ಜನ ವಿಡಿಯೋ ಮಾಡಿದ್ದಾರೆ ಟಿ ಆರ್ಮಿ ಬಗ್ಗೆ. ಇದು ನಿಜಾನ ಅಥವಾ ಸುಳ್ಳ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣ ಹೇಳ್ತೀನಿ. ಆಫೀಸಲ್ಲಿ ಕಡೆ ವೆಬ್ಸೈಟಲ್ಲಿ ಬಂದಂಥ ಇನ್ಫಾರ್ಮೇಷನ್ ಏನಾಗಿದೆ ಹಾಗೂ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, Notification ಹೇಗೆ ಕೊಟ್ಟಿದ್ದಾರೆ, ವಯೋಮಿತಿ ಯಾವ ರೀತಿ ಇರುತ್ತೆ, ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಯಾವಾಗ ಡೇಟ್ ಓಪನ್ ಆಗಿರುತ್ತೆ, ಯಾವಾಗ ಕ್ಲೋಸ್ ಆಗುತ್ತೆ ಮತ್ತು ವಿದ್ಯಾರ್ಹತೆ ಏನಾಗಿರಬೇಕು, ಯಾರು ಅರ್ಜಿಯನ್ನು ಸಲ್ಲಿಸಬೇಕು, ಎಷ್ಟು ಹುದ್ದೆ ಖಾಲಿವೆ, ಇದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ Notification ಆಗಿ ಬರ್ತವೆ, ಹೊಸ ಹೊಸ ಉದ್ಯೋಗ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರವಾಗಿ ಇನ್ಫಾರ್ಮೇಷನ್ ಹೋದ ಇದು ಇಂಡಿಯನ್ ಟಿ ಆರ್ಮಿದು ನೇಮಕಾತಿ ಆಗಿದೆ. ಅಂದರೆ ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಆಫೀಸ್ಗೆ ಬಂದಂಥ ಇನ್ಫಾರ್ಮೇಷನ್ ಸಂಪೂರ್ಣ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿ ನೋಡಿ. ಇವಾಗ ನೇರವಾಗಿ ನಮ್ಮ ಕಂಪ್ಯೂಟರ್ ಸ್ಕ್ರೀನ್ ಮೇಲೆ ಹೋಗೋಣ. ಅಲ್ಲಿ ವೆಬ್ಸೈಟು ಮತ್ತು ಪಿ ಡಿ ಎಫನ್ನು ಅಪ್ಲೈ ಮಾಡೋ ಲಿಂಕನ್ನು ಕ್ಲಿಯರಾಗಿ ತೋರಿಸ್ತೀನಿ ಏನಿದೆ ಅಂತ ನೋಡ್ಕೊಂಡು ಅಲ್ಲಿಂದ ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ನೋಡಿ ಫ್ರೆಂಡ್ಸ್, ಇದು ಇಂಡಿಯನ್ ಆರ್ಮಿದ ಅಫಿಷಿಯಲ್ ವೆಬ್ಸೈಟ್ ಆಗಿದೆ ಟಿ ಅದು. ಇದನ್ನು ಪೇಜನ್ನು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡ್ಕೊಂಡಿದ್ದೀನಿ. ಪ್ರಾದೇಶಿಕ ಸೈನ್ಯ ಅಂತ ಕೊಟ್ಟಿದ್ದಾರೆ, ಎಚ್ಚರಿಕೆ ಮುದ್ರೆ ಕೊಟ್ಟಿದ್ದಾರೆ. ಹೋಮ್ ಪೇಜು ಇದರ ಬಗ್ಗೆ ಡೀಟೇಲ್ಸ್ ಮಾಹಿತಿ ಕೊಟ್ಟಿದ್ದಾರೆ. ಇದು ಮೇನ್ ಪೇಜ್ ಆಗಿದೆ. ಇಂಡಿಯನ್ ಆರ್ಮಿ ಟಿ ಎ ಆರ್ಮಿದು ಅಫಿಷಿಯಲ್ ವೆಬ್ಸೈಟು ಮೇನ್ ಪೇಜ್ ಆಗಿದೆ. ಇಲ್ಲಿ ಯಾವ ಹುದ್ದೆ ಅರ್ಜಿ ಕರೆದಿದ್ದಾರೆ ಏನಂತ ಇಲ್ಲಿ ಅವು ಹಲವಾರು ಲಿಂಕನ್ನು ಕೂಡ ಕೊಟ್ಟಿದ್ದಾರೆ. ಅದನ್ನು ಪೇಜ್ ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಮಾಡ್ಕೊಳ್ಳೋವಾಗ ನೋಡಿ, Territorial Army ಅಂತ ಕೊಟ್ಟಿದ್ದಾರೆ. ಹೋಮ್ ಪೇಜು, ಲೈಫು ಈ ರೀತಿ ಹಲವಾರು ಕೊಟ್ಟಿದ್ದಾರೆ. ಇಲ್ಲಿ join as jawan J C O ಕೊಟ್ಟಿದ್ದಾರೆ, ಜಾಯಿನ್ ಆ್ಯಸ್ ಆಫೀಸರ್ ಅಂತ ಕೊಟ್ಟಿದ್ದಾರೆ, ಎಸ್ ಎಮ್ ಎಸ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹಲವಾರು ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ತಾವು ನೋಡ್ತಾ ಇರ್ಬೋದು, ಇಲ್ಲಿ ಲಿಂಕು ಇದಾಗುತ್ತೆ, ಪ್ರಾದೇಶಿಕ ಸೈನ್ಯ ಅಂತ ಕೊಟ್ಟಿದ್ದಾರೆ. ಅದಕ್ಕೂ ಇಲ್ಲಿ ನೋಡಿ, ಅಪ್ಲಿಕೇಶನ್ ತೋರಿಸಿ ನೋಡಿ, application submission application of link territorial army officer entry click ಅಂತ ಕೊಟ್ಟಿದ್ದಾರೆ. ಲಾಸ್ಟ್ ಡೇಟು ಹತ್ತು ಜೂನ್ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಆನ್ಲೈನ್ ಎಂಟ್ರೆನ್ಸ್ ಎಕ್ಸಾಮ್ ಇಪ್ಪತ್ತು ಜುಲೈ ಎರಡು ಸಾವಿರದ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ನಾನು ಆಮೇಲೆ ಹೇಳ್ತೀನಿ ಅಂತ. ಇಲ್ಲಿ ಮೊದಲು ಪಿ ಡಿ ಎಫ್ ನೋಡೋಣ. ಪಿ ಡಿ ಎಫಲ್ಲಿ ಏನು ಮಾಹಿತಿ ಬಂದಿದೆ ಅಂದರೆ ನೋಡ್ಕೋಬೋದು. ಈ ರೀತಿ ಮಾಹಿತಿ ಕೊಟ್ಟಿದ್ದಾರೆ ಪಿ ಡಿ ಎಫಲ್ಲಿ. ಇಲ್ಲಿ ಜಾಯಿನ್ Territorial Army ಅಂತ ಕೊಟ್ಟಿದ್ದಾರೆ. ಇನ್ನು ಸ್ವಲ್ಪ ಜೂಮ್ ಮಾಡ್ತೀನಿ ಅದನ್ನು. Territorial Army Commission online application exam ಎರಡು ಸಾವಿರದ ಇಪ್ಪತ್ತೈದು ಕೊಟ್ಟಿದ್ದಾರೆ. ಡೇಟು ಇಪ್ಪತ್ತು ಜುಲೈ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಸಬ್ಮಿಷನ್ ಆಫ್ ಅಪ್ಲಿಕೇಶನ್ ಹನ್ನೆರಡು ಮೇ ಎರಡು ಸಾವಿರದ ಇಪ್ಪತ್ತೈದು ಇಂದ ಹತ್ತು ಜೂನ್ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಇಲ್ಲಿ candidate are required apply online ಅಂತ ಕೊಟ್ಟಿದ್ದಾರೆ. ಇದು Website ಲಿಂಕ್ ಆಗಿದೆ. ಇಲ್ಲಿಂದ ಓನ್ಲಿ ಅದರ್ ಮೋಡ್ ಇದು not allowed ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸಬ್ಮಿಷನ್ ಅಂತ ಕೊಟ್ಟಿದ್ದಾರೆ. ಮೊದಲನೇದಾಗಿ ಇಲ್ಲಿ ಟೋಟಲ್ ವೇಕೆನ್ಸಿ ಕೊಟ್ಟಿದ್ದಾರೆ. ಅದಕ್ಕಿಂತ ಮುಂಚೆ ಇಲ್ಲಿ application are invited from gainfully employed citizen opportunity doing Uniform and serving the nation T ಅಂತ ಕೊಟ್ಟಿದ್ದಾರೆ, ಆಫೀಸರ್ ಅಂತ. ಇಲ್ಲಿ ನಂಬರ್ ಆಫ್ ವೇಕೆನ್ಸಿ ಬಂದ್ಬಿಟ್ಟು ಇಲ್ಲಿ ಇರ್ತಕ್ಕಂಥ ಒಟ್ಟು ಹುದ್ದೆಗಳು ಪುರುಷರಿಗೆ ಹದಿನೆಂಟು ಹುದ್ದೆ ಖಾಲಿವೆ, ಮಹಿಳೆಯರಿಗೆ ಒಂದು ಹುದ್ದೆ ಖಾಲಿ. ಟೋಟಲಾಗಿ ಇಲ್ಲಿ ಹತ್ತೊಂಬತ್ತು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಇನ್ನು ಕಂಡೀಷನ್ಸ್ ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ. ಈ ಅಪ್ ಈ ಹುದ್ದೆಗೆ ಅಪ್ಲೈ ಮಾಡೋದಕ್ಕೆ ಕಂಡೀಷನ್ ಕೊಟ್ಟಿದ್ದಾರೆ. ಅದು ಏನಿರಬೇಕು ಕಂಡೀಷನ್ ಅಂದರೆ, ಮೊದಲನೇದಾಗಿ ನ್ಯಾಷನಾಲಿಟಿ ಇಂಡಿಯನ್ ಆಗಿರಬೇಕು. ಆಮೇಲೆ ಏಜು ತುಂಬ ಜನ ಕೆಲವು ಡೌಟ್ ಇತ್ತದು, ಹದಿನೆಂಟರಿಂದ ನಲವತ್ತೆರಡು ಏಜು ಒಳಗಿದ್ದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅದು ಯಾವ ರೀತಿ ಅಂದರೆ ಒಂದು ಜೂನ್ ಎರಡು ಸಾವಿರದ ಇಪ್ಪತ್ತೈದರಂತೆ ಹದಿನೆಂಟರಿಂದ ನಲವತ್ತೆರಡು ಒಳಗೆ ವಯಸ್ಸಿದ್ದವರು ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಈ ಹುದ್ದೆಗೆ ಎಜುಕೇಷನ್ ಕ್ವಾಲಿಫಿಕೇಷನ್ ವಿದ್ಯಾರ್ಹತೆ ಏನಾಗಿರಬೇಕು ಅಂದರೆ graduate from any recognised university ಅಂದರೆ ಯಾವುದೇ ಪದವಿಯನ್ನು ಪಾಸಾದರು ಅಪ್ಲೈ ಮಾಡ್ಬೋದು. ಇನ್ನು ಇಲ್ಲಿ ಫಿಸಿಕಲ್ ಸ್ಟ್ಯಾಂಡರ್ಡ್ ಕೊಟ್ಟು ಫಿಸಿಕಲ್ ಯಾವ ರೀತಿ ಇರಬೇಕಂದ್ರೆ ಈ candidate must be physically and medically fit in all respect ಅಂದರೆ ಪ್ರತಿಯೊಂದರಲ್ಲಿ ಫಿಸಿಕಲ್ ಮೆಡಿಕಲ್ ಫಿಟ್ ಇದ್ದವರು ಅಪ್ಲೈ ಮಾಡ್ಬೇಕಂತ ಕೊಟ್ಟಿದ್ದಾರೆ. ಇನ್ನು ಎಂಪ್ಲಾಯ್ಮೆಂಟ್ ಬಂತು ಗೇನ್ಫುಲ್ ಎಂಪ್ಲಾಯ್ಮೆಂಟ್ ಅಂತ ಕೊಟ್ಟಿದ್ದಾರೆ. ಇದು ನೋಟ್ ಕೊಟ್ಟಿದ್ದಾರೆ. Serving number of the regular army, navy, air force, police, G R G R F, paramilitary and likes force ಇದು not eligible. ಇವರಿಗೆ ಅರ್ಜಿ ಸಲ್ಲಿಸಲು ಅಪ್ಲಿಕೇಬಲ್ ಆಗೋದ್ರಿಂದ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ನೆಕ್ಸ್ಟ್ ಕೆಳಗಡೆ ಬಂದರೆ ಡಿಸ್ಕ್ಲೈಮರ್ ಕೊಟ್ಟಿದ್ದಾರೆ. Submission of application, online application ಬಂದ್ಬಿಟ್ಟು ಹನ್ನೆರಡು ಮೇ ಎರಡು ಸಾವಿರದ ಇಪ್ಪತ್ತೈದರಿಂದ ಬೆಳಗ್ಗೆ ಹತ್ತು ಗಂಟೆಯಿಂದ ಆರಂಭವಾಗಿದೆ. ಹತ್ತು ಜೂನ್ ಎರಡು ಸಾವಿರದ ಇಪ್ಪತ್ತೈದು ರಾತ್ರಿ ಇಪ್ಪತ್ತ್ಮೂರು ಐವತ್ತೈದು ಕ್ಲೋಸ್ ಆಗುತ್ತೆ. ಅಷ್ಟು ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸುವುದನ್ನು ಕೊಟ್ಟಿದ್ದಾರೆ. ಇನ್ನು centre of examination, exam centre ಎಲ್ಲಿದೆ ಅದನ್ನು ಕೂಡ ಕೊಟ್ಟಿದ್ದಾರೆ ಅವರು, ಚೂಸ್ ಮಾಡ್ಕೋಬೋದು ನೀವು. ನೋಡಿ ಈ ರೀತಿ ಕೊಟ್ಟಿದ್ದಾರೆ. Examination will be conduct pan India, last given website ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹೆಚ್ಚಿನ ಮಾಹಿತಿ ವೆಬ್ಸೈಟ್ ನೋಡ್ಕೊಬೋದು ಕೊಟ್ಟಿದ್ದಾರೆ. ಇಲ್ಲಿ ಡಿಸ್ಕ್ಲೈಮರ್ ಕೊಟ್ಟಿದ್ದಾರೆ, ಇದಕ್ಕೆ ಯಾರು ಅಪ್ಲಿಕೇಬಲ್ ಆಗಲ್ಲ ಅದನ್ನು ಕೂಡ ನೋಡ್ಕೋಬೋದು. ಆಮೇಲೆ ಇಲ್ಲಿ ಎಕ್ಸಾಮ್ ಯಾವ ರೀತಿ ಇರುತ್ತೆ ಅದನ್ನು ಕೂಡ ಕೊಟ್ಟಿದ್ದಾರೆ. Standard and syllabus examination paper ಅಂತ ಕೊಟ್ಟಿದ್ದಾರೆ. ಒಂದು ಇನ್ ಆನ್ ಒನ್ ಸೀಸನ್ ಅಂತ ಕೊಟ್ಟಿದ್ದಾರೆ. ಸಬ್ಜೆಕ್ಟ್ ಕೊಟ್ಟಿದ್ದಾರೆ. ಪಾರ್ಟ್ ಒನ್ದಲ್ಲಿ ರೀಸನಿಂಗ್ ಇರುತ್ತೆ, ಪಾರ್ಟ್ ಟೂದಲ್ಲಿ ಎಲಿಮೆಂಟ್ರಿ ಮ್ಯಾಥಮೆಟಿಕ್ಸು, ಪಾರ್ಟ್ ತ್ರೀದಲ್ಲಿ ಜನರಲ್ ನಾಲೆಜು, ಪಾರ್ಟ್ ಫೋರ್ದಲ್ಲಿ ಇಂಗ್ಲೀಷು. ಈ ರೀತಿ ನಾಲ್ಕು ಎಕ್ಸಾಮ್ ಅಂತ ಕೊಟ್ಟಿದ್ದಾರೆ. ಟೋಟಲ್ ಅವರ್ಸ್ ಒಂದು ಟೂ ಅವರ್ಸ್ ಟೈಮ್ ಇರುತ್ತದೆ. ಆಮೇಲೆ number of questions marks twenty five questions twenty five marks ಎಲ್ಲ ಇರ್ತವೆ ನಾಲ್ಕು ವಿಷಯಕ್ಕೆ. ಟೋಟಲ್ ನೂರು ಮಾರ್ಕ್ಸ್ ಎಕ್ಸಾಮ್ ಇರ್ತದೆ ಇದು. ಇನ್ನು ಸ್ಟ್ಯಾಂಡರ್ಡ್ ಕೊಟ್ಟಿದ್ದಾರೆ. ಸಿಲೆಬಸ್ ಬಗ್ಗೆ ಕೊಟ್ಟಿದ್ದಾರೆ. ಸಿಲೆಬಸ್ ಯಾವ ರೀತಿ ಇರುತ್ತೆ ಅಂದರೆ ಡಿಗ್ರಿ ಸಂಬಂಧಪಟ್ಟಂಥ ಸಿಲೆಬಸ್ ಇರುತ್ತೆ ಅದು. ಇಲ್ಲಿ ಪಾರ್ಟ್ ಒನ್ ಅಂತ ಕೊಟ್ಟಿದ್ದಾರೆ ರೀಸನಿಂಗು, ಆಮೇಲೆ ಎಲಿಮೆಂಟ್ರಿ ಮೆಕ್ಯಾನಿಸಮ್ ಮ್ಯಾಥಮೆಟಿಕ್ಸು, ಇದರಲ್ಲಿ ಅರ್ಥಮೆಟಿಕ್ಕು ಕೂಡ ಕೊಟ್ಟಿದ್ದಾರೆ. ಆಮೇಲೆ ಅಲ್ಜಿಬ್ರಾ, ಅರೆ ಡಿಗ್ರಿ ಸಂಬಂಧಪಟ್ಟಂಥ ಎಲ್ಲ ಸಿಲೆಬಸ್ಸಲ್ಲಿ ಬರ್ತಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಕ್ಲಿಯರ್ ಕೊಟ್ಟಿದ್ದಾರೆ, ಸರ್ ನೀವೆಲ್ಲ ಓದ್ಕೋಬೋದು, ಅದನ್ನು ಓದ್ಕೊಂಡು ಅಪ್ಲೈ ಮಾಡಿ. ಈ ರೀತಿ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ನೆಕ್ಸ್ಟ್ ಈ ಸೈಡ್ ಬಂದರೆ ಟ್ರಿಗ್ನೋಮೆಟ್ರಿ ಅಂತ ಕೊಟ್ಟಿದ್ದಾರೆ, ಜಿಯೋಮೆಟ್ರಿ, ಮೆಜರ್ಮೇಷನು, ಸ್ಟ್ಯಾಟಿಕ್ಸು, ಈ ರೀತಿ ಅರ್ಥ ಅರ್ಥಮೆಟಿಕ್ಸ್ ಸಂಬಂಧಪಟ್ಟಂತೆ ಎಲ್ಲ ಕೊಟ್ಟಿದ್ದಾರೆ. ಇನ್ನು ಆಮೇಲೆ ಪ್ಯಾರಾ ತ್ರೀದಲ್ಲಿ ಜನರಲ್ ನಾಲೆಜ್ ಬಗ್ಗೆ ಕೊಟ್ಟಿದ್ದಾರೆ, ಜನರಲ್ ನಾಲೆಜ್ ಬಗ್ಗೆ ಎಕ್ಸಾಮ್ ಇರ್ತದೆ. ಪಾರ್ಟ್ ಫೋರ್ದಲ್ಲಿ ಇಂಗ್ಲೀಷ್ನ ಕೊಟ್ಟಿದ್ದಾರೆ. ಆಮೇಲೆ candidate to ensure the eligible for the examination ಅಂತ ಕೊಟ್ಟಿದ್ದಾರೆ.
ಇಲ್ಲಿ ಎಕ್ಸಾಮ್ ಡ್ಯೂರೇಷನ್ ಕೊಟ್ಟಿದ್ದಾರೆ. ಎಕ್ಸಾಮ್ ಎಷ್ಟಿದೆ? ಟೋಟಲ್ ಟೂ ಅವರ್ಸ್ ಎಕ್ಸಾಮ್ ಇರ್ತದೆ. ಟೈಪ್ ಆಫ್ ಎಕ್ಸಾಮ್ ಬಂದ್ಬಿಟ್ಟು computer based C B T exam ಆಗಿರ್ತದೆ ಇದು. ಕ್ವಾಲಿಫಿಕೇಷನ್ ಮಾರ್ಕ್ಸ್ ಬಂದ್ಬಿಟ್ಟು the Territorial Army Directorate have the discretion of the fix qualifying marks in any or all subject the exam ಅಂತ ಕೊಟ್ಟಿದ್ದಾರೆ. Penalty towards wrong answer, penalty for wrong answer ಅಂತ ಕೊಟ್ಟಿದ್ದಾರೆ. ಒನ್ ಥರ್ಡ್ ಅಂತ, one to thirty three wrong answer ಅಂತ ಕೊಟ್ಟಿದ್ದಾರೆ. ಇನ್ನು ಫೀ ಡೀಟೇಲ್ಸ್, ಫೀಸ್ ಯಾವ ರೀತಿ ಇರುತ್ತೆ ಅಂದರೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಇಲ್ಲಿ ಅರ್ಜಿ ಶುಲ್ಕ ಬಂದ್ಬಿಟ್ಟು ಎಲ್ಲ ಕ್ಯಾಂಡಿಡೇಟ್ಗೆ ಐದುನೂರು ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರ್ತದೆ. ಪೇ ಮಾಡಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇನ್ನು how to apply ಅರ್ಜಿಯನ್ನು W W dot Indian Army dot N I C dot in ಈ ವೆಬ್ಸೈಟ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ I F ಅಂತ ಕೊಟ್ಟಿದ್ದಾರೆ. ಆಮೇಲೆ ಇನ್ಸ್ಟ್ರಕ್ಷನ್ ಕೆಲವೊಂದು ಕೊಟ್ಟಿದ್ದಾರೆ ಇಲ್ಲಿ. Instruction of the candidate filling online apply ಮಾಡ್ಬೇಕಾದ್ರೆ ಕೆಲವು ಮಾಹಿತಿ ಕೊಟ್ಟಿದ್ದಾರೆ ಏನಂತ ಎಲ್ಲ ಓದ್ಕೊಳ್ಳೋದನ್ನ ಓದ್ಕೊಂಡು ಅಪ್ಲೈ ಮಾಡಿ. ಇಲ್ಲಿ ನೆಕ್ಸ್ಟ್ ಯಾವ ರೀತಿ ಅಂದರೆ admit card, online online sen entrance exam ಕೊಟ್ಟಿದ್ದಾರೆ. ಹೆಲ್ಪ್ಲೈನ್ ನಂಬರು, ತಾವು ಅಪ್ಲಿಕೇಶನ್ ಹಾಕುವಾಗ ಏನಾದರೂ ತೊಂದರೆ ಆದರೆ ಇಲ್ಲಿ ಹೆಲ್ಪ್ಲೈನ್ ನಂಬರ್ ಕೊಟ್ಟಿದ್ದಾರೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆ ಒಳಗೆ ತಾವು ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ ಮಾಹಿತಿ ಪಡ್ಕೊಂಡು ಹೆಲ್ಪ್ಲೈನ್ ಅಲ್ಲಿ ವೆಬ್ಸೈಟ್ ಓಪನ್ ಆಗುತ್ತೆ, ಅಲ್ಲಿ ನೋಡ್ಕೊಂಡು ಮಾಡ್ಬೋದು. ಇಲ್ಲಿ ಅಬ್ಜೆಕ್ಷನ್ ಮ್ಯಾನೇಜ್ಮೆಂಟ್ ಕೊಟ್ಟಿದ್ದಾರೆ, ಸೆಲೆಕ್ಷನ್ ಪ್ರೊಸೀಜರು. ಆಮೇಲೆ ಈ ಸೈಡು ಇಲ್ಲಿ ಸೆಲೆಕ್ಷನ್ ಪ್ರೊಸೀಜರ್ ಯಾವ ಯಾವ ರೀತಿ ಇದೆ ಅದನ್ನು ಕೂಡ ಕೊಟ್ಟಿದ್ದಾರೆ, ಯಾವ ರೀತಿ ಸೆಲೆಕ್ಟ್ ಆಗ್ತಾರೆ ಅಂತ. ಇಲ್ಲಿ ಎನ್ವೈರ್ಮೆಂಟಲ್ ಟ್ರೈನಿಂಗ್ ಅಂತ ಕೊಟ್ಟಿದ್ದಾರೆ. ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಸರ್ವಿಸು, ಅಂದರೆ ಸರ್ವಿಸಲ್ಲಿ ಯಾವ ರೀತಿ ಟರ್ಮ್ಸ್ ಕಂಡೀಷನ್ಸ್ ಅದನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಪೇ ಸ್ಕೇಲು ಇಂಪಾರ್ಟೆಂಟ್ ಆಗಿದ್ದು, ಪೇಮೆಂಟು ಎಷ್ಟಿದೆ ಅಂತ ಅದನ್ನು ಕೂಡ ಕೊಟ್ಟಿದ್ದಾರೆ. Rank, level, pay matrix, military ಸರ್ವಿಸಲ್ಲಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಲೆಫ್ಟಿನೆಂಟ್ ಹುದ್ದೆಗಳಿಗೆ ಲೆವೆಲ್ ಟೆನ್ ಇದೆ, ಐವತ್ತಾರು ಸಾವಿರದ ಒಂದೂರಿಂದ ಒಂದು ಲಕ್ಷ ಎಪ್ಪತ್ತೇಳು ಸಾವಿರ ಐನೂರು ರೂಪಾಯಿ ಸ್ಯಾಲರಿ ಇರುತ್ತೆ. ಕ್ಯಾಪ್ಟನ್ ಹುದ್ದೆಗಳಿಗೆ ಟೆನ್ ಎ ಆಗಿದೆ, ಅರವತ್ತೊಂದು ಸಾವಿರದ ಮುನ್ನೂರಿಂದ ಒಂದು ಲಕ್ಷ ತೊಂಬತ್ತ್ಮೂರು ಸಾವಿರದ ಒಂಬತ್ತು ರೂಪಾಯಿ ಇರುತ್ತೆ. ಮೇಜರ್ ಹುದ್ದೆಗಳಿಗೆ ಲೆವೆಲ್ ಎಲೆವೆನ್ ಆಗಿರ್ತದೆ, ಅರವತ್ತೊಂಬತ್ತು ಸಾವಿರದ ನಾಲ್ ನಾಲ್ಕುನೂರಿಂದ ಎರಡು ಲಕ್ಷದ ಏಳು ಸಾವಿರ ಎರಡುನೂರು ಇರುತ್ತೆ. ಆಮೇಲೆ ಎಲ್ ಟಿ ಕಂಡ್ರೆ ಕೆನಾಲ್ ಬಂದಿತ್ತು ಟ್ವೆಲ್ವ್ ಎ ಆಗಿದೆ, ಒಂದು ಲಕ್ಷ ಇಪ್ಪತ್ತೊಂದು ಸಾವಿರ ಎರಡುನೂರಿಂದ ಎರಡು ಲಕ್ಷದ ಹನ್ನೆರಡು ಸಾವಿರ ನಾಲ್ಕುನೂರು ರೂಪಾಯಿ ಆಗಿರುತ್ತೆ. ಆಮೇಲೆ ಕರ್ನಲ್ ತರ್ಟೀನ್ ಆಗಿರ್ತದೆ, ಇದು ಒಂದು ಲಕ್ಷದಿಂದ ಎರಡು ಲಕ್ಷ ಹೆಚ್ಚಿಗೆ ಇರುತ್ತೆ. ಹಾಗೆ ಹೇಗೆ ಗ್ರೇಡ್ ಹೆಚ್ಚಿಗೆ ಆದಂಗೆ ಪೇಮೆಂಟ್ಗಳು ಹೆಚ್ಚಿಗೆ ಆಗಿದೆ. ಇಲ್ಲಿ ಮಿಲಿಟರಿ ಸರ್ವಿಸ್ ಫೀ ಅಂತ ಕೊಟ್ಟಿದ್ದಾರೆ, ಪ್ರತಿಯೊಬ್ಬರಿಗೂ ಇದು ಹದಿನೈದು ಸಾವಿರ ರೂಪಾಯಿ ಇದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ ಯಾವ ರೀತಿ ಹಾಕಬೇಕು ಅನ್ನೋ ಒಂದು ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಕೆಲವೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಇದನ್ನು ಡಾಕ್ಯುಮೆಂಟ್ ಈ ರೀತಿ ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಯಾವ ರೀತಿ ಇವಾಗ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಮತ್ತು ರಿಜಿಸ್ಟರ್ ಮಾಡೋದು ನೋಡೋಣ. ನೋಡಿ, ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. Territorial Army Commission Commissioning Online Entrance Exam two thousand twenty five ಅಂತ ಕೊಟ್ಟಿದ್ದಾರೆ, ಓ ಇ ಇ ಅಂತ. ಇಲ್ಲಿ ಮೇಲ್ಗಡೆ ನೋಡ್ಬೋದು, ಟೆರಿಟೋರಿಯಲ್ ಆರ್ಮಿ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ, ರಿಜಿಸ್ಟರ್ ಲಾಗಿನ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, "Read the below instruction carefully before filling form" ಅಂತ. ಅರ್ಜಿ ಸಲ್ಲಿಸೋ ಮುಂಚೆ ಸರಿ ಓದ್ಕೋಬೇಕಾಗುತ್ತೆ. ಇಲ್ಲಿ candidate has been the fill the details ಇದೆ, ಯೂಸರ್ I D password ಕೊಟ್ಟಿದ್ದಾರೆ.
ಆಮೇಲೆ ರಿಜಿಸ್ಟರ್ ಮಾಡ್ಕೊಂಡು ನೀವು ಅರ್ಜಿಯನ್ನು ಸಲ್ಲಿಸ್ಕೊಂತ ಕೊಟ್ಟಿದ್ದಾರೆ. ಇಲ್ಲಿ ಏನು ಕೊಟ್ಟಿದ್ದಾರಪ್ಪ ಅಂದರೆ, ಇನ್ನೊಂದು candidate must correct name, date of birth, mobile number, email I D valid ಇರ್ತಕ್ಕಂಥ ನಂಬರ್ನ ಹಾಕಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಲವೊಂದು ಲಿಂಕ್ ಕೊಟ್ಟಿದ್ದಾರೆ, ಜನರಲ್ ಲಿಂಕ್ ಕೊಟ್ಟಿದ್ದಾರೆ. ಇಲ್ಲಿ ಪಿ ಡಿ ಎಫ್ ಓಪನ್ ಆಗುತ್ತೆ. ಇನ್ಸ್ಟ್ರಕ್ಷನ್ how to apply, ಹೇಗೆ ಅರ್ಜಿ ಸಲ್ಲಿಸಬೇಕು ಅದನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಡೀಟೇಲ್ ಇನ್ಸ್ಟ್ರಕ್ಷನು ಟು ರಿಜಿಸ್ಟರು ಇಲ್ಲಿ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ಇಲ್ಲಿ ಸ್ಟಾರ್ಟಿಂಗ್ ಡೇಟ್ ಕೊಟ್ಟಿದ್ದಾರೆ. ಸ್ಟಾರ್ಟಿಂಗ್ ಡೇಟ್ ಅಪ್ಲಿಕೇಶನ್ ಹನ್ನೆರಡು ಮೇ ಎರಡು ಸಾವಿರ ಇಪ್ಪತ್ತೈದರ ಬೆಳಗ್ಗೆಯಿಂದ ಹತ್ತು ಗಂಟೆ ಓಪನ್ ಆಗಿದೆ. ಲಾಸ್ಟ್ ಡೇಟು ಹತ್ತು ಜೂನ್ ಎರಡು ಸಾವಿರ ಇಪ್ಪತ್ತೈದು ಆಗಿದೆ. ಅಷ್ಟಿಗೆ ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇಲ್ಲಿ ಕೆಲವೊಂದು ಇಲ್ಲಿ ಆಗಲೇ ಹೇಳಿದಂತೆ ಹೆಲ್ಪ್ ಡೆಸ್ಕ್ ನಂಬರ್ ಕೊಟ್ಟಿದ್ದಾರೆ. ಇಲ್ಲಿ ಮೇಲ್ ಕೂಡ ಮಾಡ್ಬೋದು, ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಫೋನ್ ಕೂಡ ಮಾಡ್ಕೋಬೋದು. ಏನಾದ್ರು ಅರ್ಜಿ ಸಲ್ಲಿಸುವಾಗ ತೊಂದರೆ ಆದರೆ ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ ಮಾಹಿತಿಯನ್ನು ಪಡ್ಕೋಬೋದು. ಇವಾಗ ನಾವು ರಿಜಿಸ್ಟರ್ ಮಾಡೋಣ ಮೊದಲಿಗೆ. ಇಲ್ಲಿ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿದಾಗ ಈ ರೀತಿ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಈ ರೀತಿ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ರಿಜಿಸ್ಟ್ರೇಷನ್ ಅಂತ ಕೊಟ್ಟಿದ್ದಾರೆ. Register to get user I D pass ಅಂತ ಕೊಟ್ಟಿದ್ದಾರೆ. ಲೆಫ್ಟಿನೆಂಟ್ ಅಂತ ಬಂದಿದೆ ಇಲ್ಲಿ. ಆಮೇಲೆ ಇದು ಪೋಸ್ಟ್ ಆಗಿರುತ್ತದೆ. ಕ್ಯಾಂಡಿಡೇಟ್ ನೇಮ್ ಹಾಕಬೇಕಾಗುತ್ತೆ ಇಲ್ಲಿ. ಆಮೇಲೆ ಕೆಳಗಡೆ ನಿಮ್ಮ mobile number, confirm mobile number, alternate mobile number, email I D, confirm email I D hockey generate O T P ಕೊಡಬೇಕಾಗತ್ತೆ. ಜನ್ರೇಟ್ ಒ ಟಿ ಪಿ ಕೊಟ್ಟ ನಂತರ ನಿಮ್ಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿ ವೆರಿಫೈ ಆದ ನಂತರ ಆ ಒ ಟಿ ಪಿ ಹಾಕಿ ಇಲ್ಲಿ ಆ ಅಗ್ರಿ ಅಂತ ಟಿಕ್ ಮಾಡಿ. ಸರಿ, ಅದು ಹೋತಲ್ಲ. ಇವಾಗ ಅಗ್ರಿ ಅಂತ ಟಿಕ್ ಮಾಡಿದಾಗ ಇಲ್ಲಿ ಇಲ್ಲಿ ನಂಬರ್ ಕ್ಯಾಪ್ಚಾ ಈ ಬಾಕ್ಸಲ್ಲಿ ಹಾಕಿ ಪ್ರಿವ್ಯೂ ಅಂತ ಬರುತ್ತೆ. ಪ್ರಿವ್ಯೂ ನೋಡ್ಕೊಂಡು ಅಲ್ಲಿಂದ ತಾವು ಅರ್ಜಿಯನ್ನು ಹಾಕಿ ಹಾಕಿ ಸಬ್ಮಿಟ್ ಆಗಿ ಮುಂದೆ ಹೋಗಬೇಕಾಗುತ್ತೆ. ಇವಾಗ ಪಿ ಡಿ ಎಫ್ ಮಾಹಿತಿ ನೋಡಿ ಏನು ಬಂದಿದೆ ಅಂತ ಇಲ್ಲಿ ನೋಡಿ. ಸ್ಟೆಪ್ ಕೊಟ್ಟಿದ್ದಾರೆ. ಸ್ಟೆಪ್ ಒನ್ ಅಂತ ರಿಜಿಸ್ಟರ್ ಅಂತ ಆಗಲೇ ಇದೆಲ್ಲ ರಿಜಿಸ್ಟರ್ ಆಗುತ್ತೆ. ರಿಜಿಸ್ಟರ್ ಅಂದ್ರೆ ಇಲ್ಲಿ ಸೆಕೆಂಡ್ ಸ್ಟೆಪ್ ಬರುತ್ತೆ. ಆಫ್ಟರ್ ಕಂಪ್ಲೀಟ್ ರಿಜಿಸ್ಟ್ರೇಷನ್ ಲಾಗಿನ್ ಆಗಬೇಕಾಗುತ್ತೆ. ಎಲಿಜಿಬಿಲಿಟಿ, ಆಮೇಲೆ communication details and qualification details, experience ಹಾಕಬೇಕಾಗುತ್ತೆ. ಇದು ಸೆಕೆಂಡ್ ಸ್ಟೆಪ್ ಆಗಿರುತ್ತೆ ಇಲ್ಲಿ. ಆಮೇಲೆ instruction reading the uploading photograph ಇದೆ. ಫೋಟೋ ಮತ್ತು ಸೈನು ಅಪ್ಲೋಡ್ ಮಾಡಬೇಕಾಗುತ್ತೆ. ಅದು ಫೋಟೋ ಬಂದ್ಬಿಟ್ಟು ಹಂಡ್ರೆಡ್ ಕೆ ಬಿ ಒಳಗೆ ಒಳಗಿರ್ಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಲುಕ್ ಆಟ್ ಸ್ಟ್ರೇಟ್ ಕ್ಯಾಮ್ರಾ ಅಥವಾ ಲೈವ್ ಕ್ಯಾಮ್ರಾ ಮೂಲಕ ಕೂಡ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಸಿಗ್ನೇಚರ್ ಇಮೇಜ್ ಕೊಟ್ಟಿದ್ದಾರೆ. ಒಂದೂರ ಐವತ್ತು ಕೆ ಬಿ ಒಳಗಿರ್ಬೇಕಂದ್ರೆ ಜೆ ಪಿ ಜಿ ಫಾರ್ಮೆಟ್ ಇರಬೇಕು. ಆಮೇಲೆ ಸೆ ಥರ್ಡ್ ಬಂದ್ಬಿಟ್ಟು ಇಲ್ಲಿ ಗೈಡ್ಲೈನ್ಸ್ ಇನ್ the remit ಅಂತ ಕೊಟ್ಟಿದ್ದಾರೆ. ಈ ಎಲ್ಲ ಸ್ಟೆಪ್ಪನ್ನು ಫಾಲೋ ಮಾಡಿದಾಗ ಹಾಕಿ ಅರ್ಜಿ ಅರ್ಜಿ ಸಬ್ಮಿಟ್ ಮಾಡಿ ಅರ್ಜಿಯನ್ನು ಕ್ಲಿಯರ್ ಮಾಡ್ಕೋಬೇಕಾಗುತ್ತೆ. ಪೇಮೆಂಟ್ ಮಾಡುವಾಗ ಹುಷಾರಾಗಿ ಪೇಮೆಂಟ್ ಮಾಡಿ. ಕರೆಕ್ಟಾಗಿ ಸರ್ವರ್ ಇಶ್ಯೂ ಇರೋದ್ರಿಂದ ಕೆಲವೊಂದು ಸಾರಿ ಪೇಮೆಂಟ್ ಆಗೋದಿಲ್ಲ. ಕರೆಕ್ಟ್ ಮಾಡ್ಕೊಂಡು ಅರ್ಜಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಅಪ್ಲೈ ಮಾಡಲಿಕ್ಕೆ ಮತ್ತೆ ಇಲ್ಲಿ ಒಳಗೆ ಬಂದು ಲಾಗಿನ್ ಅಂತ ಬರ್ತಾ ಇಲ್ಲಿ ಲಾಗಿನ್ ಮಾಡ್ಕೊಂಡ ನಿಮ್ಮ ಯೂಸರ್ I D password ಬಂದಿರುತ್ತೆ. ನಿಮ್ಮ ಯೂಸರ್ I D ಮೇಲ್ ಐಡಿ ಇರುತ್ತೆ. ನಿಮ್ಮ ಯೂಸರ್ I D mail I D ಇರುತ್ತೆ. ಎಂಟರ್ ಪಾಸ್ವರ್ಡ್ ಹಾಕೊಂಡು ಇಲ್ಲಿ ಕ್ಯಾಪ್ಚಾ ಹಾಕಿ ಇಲ್ಲಿ ಲಾಗಿನ್ ಮಾಡಿದಾಗ ಇಲ್ಲಿಂದ ಪ್ರೊಸೆಸ್ ಮುಂದೆ ಹೋಗುತ್ತೆ. ಇಲ್ಲಿಂದ ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ನಮ್ಮ ಹತ್ರ ಯಾವುದೇ ರೀತಿ ಅಪ್ಲಿಕೇಶನ್ ಫಾರ್ಮ್ ಇಲ್ಲ ಇದ್ದರೆ ಅದನ್ನು ತೋರಿಸಿದ್ನೆ. ಹೀಗೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಇದು Indian army T A army ಕಡೆಯಿಂದ ಬಂದಂಥ ಒಂದು ಮಾಹಿತಿ ಆಗಿತ್ತು. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.